ಅಥಣಿ: ದಸರಾ ಅಂದ್ರೆ ಸಾಕು ಸಾಮಾನ್ಯವಾಗಿ ನೆನಪಾಗೋದು ಮೈಸೂರು. ಆದರೆ ನಾಡಿನ ಉತ್ತರ ದಿಕ್ಕಿನಲ್ಲೂ ತಾಯಿ ಚಾಮುಂಡೇಶ್ವರಿ ನೆಲೆಯೂರಿದ ಈ ಪುಣ್ಯ ಸ್ಥಳದಲ್ಲಿ ಮಹಾನವಮಿ ಆಚರಣೆ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸತ್ತಿ ಗ್ರಾಮದಲ್ಲಿ ನೆಲೆಸಿರುವ ತಾಯಿ ಚಾಮುಂಡೇಶ್ವರಿ ದೇವಿ ಸನ್ನಿಧಿಯಲ್ಲಿ ಮಹಾನವಮಿ ಉತ್ಸವ ನಡೀತಾ ಇದೆ. ಪ್ರತಿದಿನ ಸಾವಿರಾರು ಮುತ್ತೈದೆಯರು ಉಡಿ ತುಂಬುವ ಭಕ್ತಿ ಪರಾಕಾಷ್ಠೆಗೆ ಸಾಕ್ಷಿಯಾಗಿದೆ. ನಾಲ್ಕು ದಶಕಗಳಿಂದ ಕೃಷ್ಣಾ ನದಿ ದಡದಲ್ಲಿ ನೆಲೆಯೂರಿದ ತಾಯಿ ಚಾಮುಂಡೇಶ್ವರಿ ದೇವಾಲಯ ಈಗ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಮಿನಿ ಅಂಬಾರಿ, ತಾಯಿ ಚಾಮುಂಡೇಶ್ವರಿ ಬೃಹತ್ ಮೂರ್ತಿ, ಒಂಬತ್ತು ದಿನಗಳ ಕಾಲ ನಡೆಯುವ ವಿಶೇಷ ಧಾರ್ಮಿಕ ಸಂಸ್ಕೃತಿ ಕಾರ್ಯಕ್ರಮಗಳು ಉತ್ತರ ಕರ್ನಾಟಕದ ಜನರಿಗೆ ಮೈಸೂರು ದಸರಾ ಉತ್ಸವದಷ್ಟೇ ಮೆರುಗು ನೀಡ್ತಾ ಇದೆ. ಇದೊಂದು ಶಕ್ತಿ ಪೀಠವಾಗಿ ಗಮನ ಸೆಳೆದಿದೆ.
ನಂದೇಶ್ವರ ಬಾರ್ರಿ. ನಾವ್ ಇಲ್ಲಿ ಬರಾಕತ್ ಮಲ್ತ ನಮಗ್ ಚಲೋ ಆಗೈತ್ರಿ. ನಮ್ ದವಾಖಾನೆ ಬಾ ಐತ್ರಿ. ಇಲ್ಲಿ ಬಂದಿಂದ ನಮ್ ದವಾಖಾನಿದಿಂದ ಎಲ್ಲಾ ಚಲೋ ಆಗೈತ್ರಿ. ದೇವಿದಿಂದ ಚಲೋ ಆಗೈತ್ರಿ ನಮ್ಗೆಲ್ಲಾ. ಇಲ್ಲಿ ನಮ್ಮ ಅಮ್ಮಗಂದು ಚಲೋ ಆತ, ನಮ್ಮ ಮಗಳು ಚಲೋ ಆಗೈತಿ, ನಮ್ಗೆಲ್ಲಾರು ಚಲೋ ಆಗೈತ್ರಿ. ಇಲ್ಲಿ ಬಂದ್ ನಂತರ ನಾವ್ ಬರಾಕತ್ತಿ ಮೂವತ್ತೈದು ವರ್ಷ ಆತ್ರಿ ದುಡ್ಕಾಕೈತಿ. ನಾವ್ ನಾವ್ ತಿಕೋಟ್ ಆಗಿದ್ದಾಗಿಂದ ಹೋಗ್ತೇವ್ರಿ. ಇಲ್ಲಿ ಬಂದಾಗಿಂದ ಇಲ್ಲೇ ಬರ್ತೇವ್ರಿ ನಾವ್. ಅಲ್ಲಿ ಹೋಗೋದ್ ಆಗಂಗಿಲ್ರಿ ನಮ್ಗ್. ಇಲ್ಲೇ ಎಷ್ಟೋ ನಾವ್ ಸಣ್ಣ ಕಾರ್ಯಕ್ರಮದಾಗ ಇಲ್ಲಿ ನಾವೆಲ್ಲಾ ನೋಡ್ತೀರ. ನೀವು ಇಲ್ಲಿ ದಿವ್ಸ ಒಂಬತ್ತರ ಅದಕ್ಕೆ ದೇವಿ ಏನ್ ಅವತಾರ ಮಾಡ್ತಾರಲ್ಲ, ಅದನ್ನೆಲ್ಲಾ ನೋಡತ್ತೇವ್ರಿ ನಾವ್.
ಏನೇನ್ ಆಚರಣೆ ಮಾಡ್ತಾರೆ? ಅಂದ್ರೆ
ದಿವಸ ಆನಿ ಮ್ಯಾಲ ಇದು ಮಾಡ್ತಾರ್ರಿ, ಅಂಬಾರಿ ಎಲ್ಲ.
ಅಂಬಾರಿ ಅಂಬಾರಿ ಎಲ್ಲ ಊರೆಲ್ಲ.
ಹಾ, ಅಂಬಾರಿ. ಹ್ಮ್, ಅಂಬಾರಿ. ಇಲ್ಲಿ ಸಾವಿರ ಮಂದಿ ತಕ ಮುತ್ತೈದೆಯರ್ ಅಕ್ಕಾರ. ಹಾ, ಪಾರ್ನಿ ದಿವ್ಸ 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 ಮುತ್ತೈದೆಯರ್ ಉಡಿ ತುಂಬತ್ತವ್ರಿ. ದಿವ್ಸ ಒಂಬತ್ತು ದಿವ್ಸ ದೂರ ಬರ್ತಾರ್ರಿ. ಚೀಟಿ ಇಲ್ಲೇ ತಗೊಂಡವ್ರು ಹೊರ್ಸ್ಕೊತಾರ್ರಿ. ತಾವು ಬರೋ ಭಕ್ತರೆಲ್ಲಾರು ಇಲ್ಲಿ ಬರ್ತಾರ್ರಿ.
ಹ್ಮ್.
ದಿವ್ಸ ತುಂಬತ್ತಾರ್ರಿ. ಪಾರ್ನಿ ದಿವ್ಸ ಬಂದಾರಂತೆ ಚೀಟಿ ತಮ್ ಬೇಕಾದವ್ರು ಹೊರ್ಸ್ಕೊತಾರ್ರಿ. ಬಂದ್ ಕುಂಡ್ರವ್ರು ಕುಂಡಿರ್ತಾರ. ಆಯ್ತು ನಮ್ಗೆ.
ನಿಮ್ಮ ಹೆಸರು?
ಕಸ್ತೂರಿ.
ಪಾಯಿ ಕಷ್ಟದೇಯಕ್ಕೆ ಮೆಚ್ಚಿ ಹುಟ್ಟಿ ಮೆಚ್ಚಿ ಹುಟ್ಟಿತು ಜೀವ ಕೆಟ್ಟೆನು ದೇವ ಶಿವ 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 ಮಂಗಲಂ. ಮಾನ ಪ್ರಮಾಣಕ್ಕೆ ನೀನೇ ದಯಾ ದಯಾ ಮಾಡಬೇಡಿ ಚಾಮುಂಡಿ ಕೃಪಾಳು ಶಿವ ಶಿವ ಶಿವ.